ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬ್ಗೆ ಹೇಗೆ ವಿಡಿಯೋನ ಅಪ್ಲೋಡ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ತಿದ್ವಿ ಇವತ್ತಿನ ವಿಡಿಯೋದಲ್ಲಿ. ನೀವು ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಒಂದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೌದು, ನೀವು ಮೊಬೈಲಲ್ಲೂ ಕೂಡ ಅಪ್ಲೋಡ್ ಮಾಡ್ಬೋದು ಮತ್ತು PC ಲ್ಯಾಪ್ಟಾಪಲ್ಲೂ ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಆದರೆ ತುಂಬ ಡಿಫ್ರೆಂಟ್ ಇರುತ್ತೆ, ಓಕೆನಾ? ಈಗ ಮೊದಲಿಗೆ ಒಂದು ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀನಿ ನಿಮಗೆ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಯೂಟ್ಯೂಬಲ್ಲೂ ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ಬೋದು, ಬಟ್ ಅದರಲ್ಲಿ ಆ ಡಿಸ್ಕ್ರಿಪ್ಷನ್ನು ರೆಡಿಮೇಡ್ ಸಿಗಲ್ಲ. ಸೊ ನೀವು ಆಲ್ಮೋಸ್ಟು YT ಸ್ಟುಡಿಯೋನ ಯೂಸ್ ಮಾಡ್ತಿತ್ತು ಅಂತಂದರೆ, ಅಥವಾ ಒಂದು ಡೆಸ್ಕ್ಟಾಪ್ ಮೋಡಲ್ಲಿ ನೀವೇನು ಕ್ರೋಮಲ್ಲಿ ಡೆಸ್ಕ್ಟಾಪ್ ಮೋಡನ್ನು ಆನ್ ಮಾಡ್ಕೊಂಡು ಯೂಸ್ ಮಾಡ್ತಿತ್ತು ಅಂದರೆ ನಿಮಗೊಂದು ಐಡಿಯಾ ಇರುತ್ತೆ. ಬಟ್ ಇದೇ ಫಸ್ಟ್ ಟೈಮ್ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದು ಅಂತಂದರೆ ಕಂಪ್ಲೀಟಾಗಿ ನೋಡಿ, ನಿಮಗೊಂದು ಕ್ಲಾರಿಫೈ ಮತ್ತು ಇನ್ಫಾರ್ಮೇಷನ್ ತುಂಬ ಸಿಗುತ್ತೆ ಈ ವಿಡಿಯೋದಲ್ಲಿ. ನಾವು ಎರಡು ಥರಾಗಿ ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಒಂದು YT ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡ್ಬೋದು ಮತ್ತು ಡೈರೆಕ್ಟ್ ಯೂಟ್ಯೂಬಲ್ಲೂ ಕೂಡ ಅಪ್ಲೋಡ್ ಮಾಡ್ಬೋದು. ಅಂದರೆ ಒಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾವೆ ಅಂತಂದರೆ ನೀವು ನಿಮಗೆ ಟ್ಯಾಕ್ಸು ಮತ್ತು ಸುಮಾರು ಆಪ್ಷನ್ಗಳು ಬರೋದೇ ಇಲ್ಲ. ಬರೀ ವಿಡಿಯೋ ಅಪ್ಲೋಡ್ ಮಾಡ್ಬೋದು ಮತ್ತು ಅದ್ರ ಮೇಲೆ ತಮ್ಮೇಲೆ ಹಾಕ್ಬೋದು, ಟೈಟಲ್ಲು ಮತ್ತು ಡಿಸ್ಕ್ರಿಪ್ಷನ್ ಹಾಕ್ಬೋದು, ಮತ್ತು ಪ್ರೈವೇಟು ಅನ್ನೋ ಒಂದು ಆಪ್ಷನ್ ಇರುತ್ತಲ್ಲ, ಪ್ರೈವೇಟ್ ಬೇಕು ಅಥವಾ ಅನ್ಲಿಸ್ಟ್ ಬೇಕು, ಮತ್ತು ಶೆಡ್ಯೂಲ್ ನಿಲ್ಸ್ಕೊತಿರೋ ನೀವು ಪಬ್ಲಿಕ್ ಬೇಕು. ಸೊ ಇದೇ ರೀತಿ ಆಪ್ಷನ್ ಬರುತ್ತೆ. ಅಷ್ಟರಲ್ಲಿರೋದು, ಜಾಸ್ತಿ ಆಪ್ಷನ್ ಇರೋದಿಲ್ಲ. ಬಟ್ ನೀವು ಮೊನಿಟೈಸನ್ ಆನ್ ಮಾಡ್ಕೊಂಡಿತ್ತು ಅಂದರೆ ಅದ್ರಲ್ಲಿ ತೋರಿಸೋದು ಇಲ್ಲ. ಯೂಟ್ಯೂಬಲ್ಲಿ ಮೊನಿಟೈಸನ್ ಆನ್ ಮಾಡೋದು ಬೇಡ ಅಂತಲೂ ಕೂಡ ತೋರಿಸಲ್ಲ. ಸೊ ಅದರಲ್ಲಿ ನಾನು ನಿಮಗೆ ಸಜೆಸ್ಟ್ ಮಾಡಲ್ಲ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದಕ್ಕೆ. ಮತ್ತು ಇನ್ನೆಲ್ಲ ಅಪ್ಲೋಡ್ ಮಾಡೋದು ಅಂತಂದರೆ ಹೇಳ್ತೀನಿ, YT ಸ್ಟುಡಿಯೋದಲ್ಲಿ ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ಸೊ ಅದರಲ್ಲೂ ಕೂಡ ಮೊನಿಟೈಸನ್ ಮತ್ತು ಟ್ಯಾಕ್ಸು ಅದೆಲ್ಲ ಶೋ ಆಗುತ್ತೆ. ಇನ್ನೂ ತುಂಬ ಚೆನ್ನಾಗಿ ಸ್ವಲ್ಪ ನಿಮಗೂ ಅರ್ಥ ಆಗೋ ರೀತಿಯಾಗಿ ನಾವು ಇನ್ನೂ ಯಾವುದೇ ರೀತಿ ನಂಗೆ ಎಫೆಕ್ಟ್ ಆಗ್ಬಾರ್ದು ನಮ್ಮ ಚಾನಲ್ಲು, ತುಂಬ ಚೆನ್ನಾಗಿ ವ್ಯೂಸ್ ಹೋಗ್ಬೇಕು ಅಂತಂದರೆ ಇಷ್ಟೇ. ಕ್ರೋಮ್ನ ಓಪನ್ ಮಾಡಿ, ಓಪನ್ ಮಾಡಿದ ತಕ್ಷಣ ಈ ರೀತಿ ಪೇಜ್ ಬರುತ್ತೆ. ಸೊ ಗೂಗಲಲ್ಲಿ ಸೈಡಲ್ಲಿ ಮೂರು ಗೀಟ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಕೆಳಗಡೆ ಒಂದು ಸ್ವಲ್ಪ ಬನ್ನಿ, ಅಲ್ಲಿ ಡೆಸ್ಕ್ಟಾಪ್ ಮೋಡ್ ಅಂತ ಇರುತ್ತೆ, ಅದನ್ನ ಡೆಸ್ಕ್ಟಾಪ್ ಮೋಡ್ನ ಆನ್ ಮಾಡ್ಕೊಳ್ಳಿ. ಈ ರೀತಿ ಪೇಜ್ ಬರುತ್ತೆ. ಇವಾಗ ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿ. ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿದ ತಕ್ಷಣ ಫಸ್ಟ್ನೇ ಆಪ್ಷನ್ ಬರುತ್ತೆ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಅಪ್ಲೋಡ್ ಅಂತ ಕಾಣಿಸ್ತಿದೆ ಈ ಕಡೆ ಮೂಲೆಯಲ್ಲಿ. ಈ ಆಪ್ಷನಲ್ಲಿ ನೀವು ಅಪ್ಲೋಡ್ ಮಾಡ್ತು ಅಂತಂದರೆ A to Z ಬಂದ್ಬಿಡುತ್ತೆ. ಅಲ್ಲೇ ಅಪ್ಲೋಡ್ ಮಾಡಿ. ನನ್ನ ಪ್ರಕಾರ ನಾನು ನಿಮಗೆ ಸಜೆಷನ್ ಮಾಡೋದು ಇದೇನೆ. ನಾನು ಕೂಡ ಇದೇ ರೀತಿಯೇ ಅಪ್ಲೋಡ್ ಮಾಡೋದು, ಬೇರೆ ಯೂಟ್ಯೂಬರ್ಸು ಕೂಡ ಹಿಂಗೇ ಅಪ್ಲೋಡ್ ಮಾಡೋದು, ಗೊತ್ತಾಯ್ತಾ? ಎರಡು ರೀತಿಯಾಗಿ ಅಪ್ಲೋಡ್ ಮಾಡ್ಬೋದು. ಸೊ ಇದರಲ್ಲಿ YT ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡ್ಬೋದು ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು. ಬಟ್ ನೀವು ಇವೆಲ್ಲ ಬೇಡ, ನಮಗೆ ಸ್ವಲ್ಪ ಸೇಫಾಗಿರಲಿ, ಏನು ತೊಂದರೆ ಆಗೋದು ಬೇಡ ನಮ್ಮ ಚಾನಲ್ಗೆ ಅಂತಂದರೆ ಆರಾಮ್ಸಾಗಿ ಕ್ರೋಮ್ನ ಓಪನ್ ಮಾಡಿ, ಡೆಸ್ಕ್ಟಾಪ್ ಮೋಡ್ ಆನ್ ಮಾಡಿಕೊಂಡು YT studio on ಮಾಡಿ, ಅಲ್ಲಿ ಈ ರೀತಿ ಪ್ರೊಸೆಸ್ ಮಾಡ್ಕೊಳ್ಳಿ. ಆರಾಮ್ಸಾಗಿ ನಿಮ್ಮ ಯೂಟ್ಯೂಬ್ ವೀಡಿಯೋನ ಅಪ್ಲೋಡ್ ಮಾಡ್ಕೋಬೋದು, ಓಕೆನಾ? ಈ ಒಂದು ಮೂರು ರೀತಿಯಲ್ಲಿ ನಿಮ್ಮ ವೀಡಿಯೋಗಳನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಬೋದು. ತುಂಬ ಈಸಿ ಇದೆ, ಓಕೆನಾ? ನೀವೇನಾದರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ರೆ ನಿಮಗೂ ಆಲ್ the best ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ, ಜೈ ಹಿಂದ್.